ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo ritu vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ ಎಲ್ರಿಗೂ ಕೂಡ ತುಂಬ ಧನ್ಯವಾದಗಳು. ಪ್ಲೀಸ್ ಸಪೋರ್ಟ್ ಮಾಡಿ. ನಿನ್ನ ಜೊತೆ ನನ್ನ ಕಥೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ಅಜಿತ್ ರಾಣನ ಮನೆಗೆ ಕೇಸ್ ವಿಚಾರವಾಗಿ, ಪುರುಷೋತ್ತಮ ಅವ್ರ ಕೇಸ್ ವಿಚಾರವಾಗಿ ಬಂದಿರ್ತಾನೆ. ಆದ್ರೆ ಈ ಸಾಕ್ಷಿ ಈ ಸಾಹಿತ್ಯಳ ಫ್ರೆಂಡ್ ಆಗಿರ್ತಾಳೆ. ಅವನ ಮೊದಲಿನ love ವಿಚಾರ ತೆಗೆದ್ಬಿಟ್ಟು ಪಾಪ ಅವನಿಗೆ ತುಂಬ ನೋವು ಮಾಡ್ತಾಳೆ. ಆದರೂ ಕೂಡ ಅಜಿತ ಗಟ್ಟಿ ಮನಸ್ಸು ಮಾಡಿ ಆ ಕೇಸ್ ಬಗ್ಗೆ ವಿಚಾರ ಮಾಡಿದಾಗ ಈ ರಾಣಾ ಸಿಕ್ಕಾಕೊಳ್ತಾನೆ. ಅವನಿಗೆ ಅಜಿತ್ಗೆ ಸಿಕ್ಕಂಥ ಫುಟೇಜಲ್ಲಿ ಅವನು ಅವತ್ತು ಮಂಡ್ಯಕ್ಕೆ ಬಂದಿರ್ತಾನೆ. ಅದನ್ನು ಹೇಳಿದರೆ ಆ ರಾಣಾ, ಇಲ್ಲ ಅವತ್ತು ನನ್ನ ಮಗಳ ಬರ್ಡೇ ಪಾರ್ಟಿನ ಮಾಡ್ತಾಯಿದ್ದೆ, ನಾನು ಊಟಿಯಲ್ಲಿದ್ದೆ, ಬೇಕಾದ್ರೆ ನೋಡಿ ಪಿಕ್ಸ್ನ ಅಂತ ಫೋಟೋಸನ್ನು ತೋರಿಸ್ತಾನೆ. ರಾಮ್ ಅವರು ಕೂಡ ಅಲ್ಲೇ ನಿಂತಿರ್ತಾರೆ, ಅವರು ಕೂಡ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಆದ್ರೆ ರಾಣಾ ಮಾತ್ರ ಅಜಿತ್ ಅವನ ಕೈಯಲ್ಲಿ ಸಿಗ್ತಾ ಇಲ್ಲ. ನೋಡಿ ಬೇಕಾದರೆ ಹಾಗಾದರೆ ನಾನು ನಂಬಬೇಕಂದ್ರೆ ಈ ಪಿಕ್ಸಲ್ಲಿ ಇರುವಂಥ ಒಬ್ರಿಗೆ ಕಾಲ್ ಮಾಡಿ ರ್ಯಾಂಡಮ್ ಆಗಿ ನಾವು ಸ್ಪೀಕರ್ ಇಟ್ಟು ಮಾತಾಡಿ ನಾನು ಕೇಳಿಸ್ಕೊತೀನಿ ಅಂತ ಹೇಳ್ತಾನೆ. ಆವಾಗ ಸಾಕ್ಷಿ ರೆಡ್ಡಿ ಅವ್ರಿಗೆ ಕಾಲ್ ಮಾಡ್ತಾಳೆ. ಅವರು ಕೂಡ ಇಲ್ಲ ಅಲ್ಲಿದ್ದರು ಅಂತ ಹೇಳಿದಾಗ ಅಜಿತ್ಗೆ ಅವ್ರ ಮೇಲೆ ಅನುಮಾನ ಹೋಗುತ್ತೆ. ಆಯಿತು ತಗೊಳ್ಳಿ ನಾನು ಹೋಗ್ತೀನಿ ಅಂತ ಅಜಿತ್ ಹೊರಡ್ತಾನೆ. ಆವಾಗ ರಾಣಾ, ಸರ್ ನಿಮ್ಮ ಮಗನ ಮೇಲೆ ಇದಕ್ಕೆ ನಿಮ್ಮ ಮೇಲೆ ನಾನೇನು ರಿವೆಂಜ್ ತೊಗೊಳ್ಳಲ್ಲ, ನಿಮಗೆ ಸೆಕೆಂಡ್ ಇನ್ಸ್ಟಾಲ್ಮೆಂಟ್ನ ಸದ್ಯನೇ ಪೋಸ್ಟ್ಪೋನ್ ನಿಮ್ಮ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡ್ತೀನಿ ರಾಮ್ ಅವರೇ ಅಂತ ರಾಣಾ ಹೇಳ್ತಾನೆ. ಈ ಸಣ್ಣ ಮಕ್ಕಳು ಹಾಗೆ ಅವ್ರ ಬಗ್ಗೆ ವರಿ ಮಾಡೋದು ಬೇಡ, ನಾವು ನಮ್ಮ ಬಿಸ್ನೆಸ್ನ ಕಂಟಿನ್ಯೂ ಮಾಡೋಣ ಅಂತ ಹೇಳಿ ಕಳಿಸ್ತಾನೆ. ಆವಾಗ ಅಜಿತ್ ಅವ್ರ ಅಪ್ಪ ಅವ್ನ ಎದುರಿಗೆ ಕೈ ಮುಕ್ಕೊಂಡು ಓಕೆ ಸಾರಿ ಅಂತ ಕೇಳಿ ನಮಸ್ತೆ ಮಾಡೋದನ್ನು ನೋಡಿಬಿಟ್ಟು ಅಜಿತ್ಗೆ ತುಂಬ ನೋವಾಗಿರುತ್ತೆ. ಅದನ್ನು ಬಂದು ಭೂಮಿ ಎದುರಿಗೆ ಶೇರ್ ಮಾಡ್ಕೋತಾನೆ. ಅಲ್ಲ ಭೂಮಿ, ನನ್ನ ತಂದೆ ಯಾರೆದುರಿಗೂ ಕೂಡ ಕೈ ಮುಕ್ಕೊಂಡು ನಿಂತಿದ್ದಿಲ್ಲ, ಸಾರಿ ಕೇಳಿದ್ದಿಲ್ಲ, ಆದ್ರೆ ರಾಣನ ಮುಂದೆ ಸಾರಿ ಕೇಳುವಾಗಾಯಿತು ಅಂದಾಗ, ಹಾಗಾದರೆ ನಾನು ಹೇಳಿತಪ್ಪ, ನಾನು ನೋಡಿದ ಕರೆ ಅವ್ರನ್ನ ನೋಡಿದ್ದೀನಿ ರೀ ಅಂದಾಗ, ಅಲ್ಲ ಮತ್ತೆ ಅವತ್ತು ಕೇಸಲ್ಲಿ ಇನ್ವೆಸ್ಟಿಗೇಷನ್ ಮಾಡುವಾಗ ಅವರು ಪಿಕ್ಚರ್ ಹೇಳು ನಾನು ಡ್ರಾಯಿಂಗ್ ಮಾಡಿಸ್ತೇನೆ ಅಂದರೆ ಗೊತ್ತಿಲ್ಲ ಅಂತ ಇವಾಗ ಹೇಗೆ ಹೇಳಿದೆ ನೀನು, ನಿನ್ನನ್ನು ನಂಬಿ ನಾನು ಆ ಕೇಸನ್ನು ಮುಂದುವರಿಸಿದ್ದೇ ತಪ್ಪಾಗಿ ಹೋಯಿತು, ನನ್ನ ತಂದೆ ಯಾವಾಗಲೂ ಕೂಡ ಈ ಸ್ಥಿತಿಯಲ್ಲಿ ನೋಡಿದ್ದಿಲ್ಲ, ನಾನು ನಿನ್ನ ಮಾತು ಕಟ್ಕೊಂಡು ಈ ಪುರುಷೋತ್ತಮ ಕೇಸ್ ತೆಗೆದೆ, ಮತ್ತು ನಿಮ್ಮ ಅಮ್ಮನ ಕೇಸನ್ನು ಕೂಡ ನಾನು ಇನ್ವೆಸ್ಟಿಗೇಷನ್ ಮಾಡ್ತಾಯಿದ್ದೀನಿ, ಅವ್ರನ್ನ ಬಿಡಿಸ್ತೀನಿ ಅಂತ ಹೇಳಿದ್ದೀನಿ ಅಂದ್ಬಿಡ್ತಾನೆ. ಆವಾಗ ಭೂಮಿಗೆ ತುಂಬ ನೋವು ಅನ್ಸ, ಹಾಗಾದರೆ ನಮ್ಮಮ್ಮನೂ ಕೂಡ ಕೊಲೆಗಡಕಿನ, ನಮ್ಮ ಅಪ್ಪನ ಕೊಲೆ ಮಾಡಿದ್ದು ನಮ್ಮಮ್ಮೇ, ನಾನು ಏನಿದು ನೀವು ಮಾತಾಡೋದು ಅಂದಾಗ, ಅಲ್ಲ ಭೂಮಿ ನಾ ಹೇಳ್ತಾ ಇರೋದು ಬೇರೆ ರೀತಿ, ನೀ ಯಾಕೆ ಹೀಗೆ ತಿಳ್ಕೊತೀಯ ಅಂತ ಅಜಿತ್ ಹೇಳ್ತಾನೆ. ಆದರೆ ಭೂಮಿ ತುಂಬ ನೋವು ಮಾಡ್ಕೋತಾಳೆ. ಹಾಗಾದರೆ ನಾನು ಇವ್ರನ್ನ ಮದುವೆ ಆಗಿರೋದೇ ಈ ನಮ್ಮ ಅಮ್ಮನ ಸಲುವಾಗಿ, ಆಕೆಗೆ ಇವ್ರು ಹೀಗೆ ಮಾತಾಡಿಬಿಟ್ರಲ್ಲ ಅಂತ ತುಂಬಾ ನೋವು ಮಾಡ್ಕೋತಾಳೆ. ಈ ಕಡೆ ರಾಮ್ಗೆ ರಾಣಾ ಒಂದು ಕಾಂಟ್ರಾಕ್ಟ್ರಿಗೆ ಒಪ್ಕೊಂಡಿದ್ದಾನೆ ಅಂತ ಸ್ವೀಟ್ ತೊಗೊಂಡು ಬಂದು ಎಲ್ರಿಗೆ ಹಂಚ್ತಾ ಇರ್ತಾನೆ. ಆವಾಗ ದೇವಿನಿ, ಏನು ರಾಮಣ್ಣ ನಿನ್ನೆ ನೋಡಿದರೆ ತಲೆಯ ಮೇಲೆ ಕಲ್ಬಿದ್ದಾಗ ಮಾಡಿದರೆ ಇವತ್ತು ಏನು ಎಲ್ರಿಗೂ ಸ್ವೀಟ್ ಕೊಟ್ಟು ತುಂಬ ಖುಷಿ ಪಡ್ತಾ ಇದ್ರಲ್ಲ ಅಂದಾಗ, ಇಲ್ಲ ರಾಣಾ ನನ್ನ ಕಾಂಟ್ರಾಕ್ಟಿಂದ ಬಿಡೋಗ್ತಾರೆ ಅಂದ್ಕೊಂಡಿದ್ದೆ, ಆದರೆ ಅಶ್ವಿನಿಯಿಂದ ಈ ನಮ್ಮ ಮನಸ್ವಿನಿಂದ ಎಲ್ಲವೂ ಕೂಡ ಸಾಂಗವಾಗಿ ನಡೀತು, ಆವಾಗ ಸಂಗೀತನೂ ಕೂಡ, ಮಗು ತುಂಬ thanks ಅಮ್ಮ, ನಿಮ್ಮ ಮಾವನ ಮುಖಲ್ಲಿ ನಗು ಕಾಣ್ತಾ ಇದ್ದೀನಿ, ನಿನ್ನೆ ಅವ್ರ ಮುಖ ನೋಡೋಕೆ ಆಗ್ತಾ ಇದ್ದಿಲ್ಲ ನನಗೆ ಅಂತ ಹೇಳ್ತಾಳೆ ಸಂಗೀತ. ರಾಮ್ ಕೂಡ, ನೀನಾದರೂ ನನ್ನ ಮಗನ ಹೆಂಡತಿ ಆಗಬಾರ್ದ ಮನಸ್ವಿನಿ ಅಂದಾಗ ಮನಸ್ವಿನಿಗೆ ಒಳಗೊಳಗೆ ಇದಾಗ್ತಾ ಇರುತ್ತೆ. ಆವಾಗ ದೇವಯಾನಿನೂ ಕೂಡ ದಿಟ್ಟಿಸಿ ನೋಡ್ತಾಳೆ, ಏನು ಇವಳು ಅವನ ಮಗನ ಹೆಂಡತಿ ಆಗಬೇಕಾ ಅಂತ ಆಕೆಗೆ. ಅದನ್ನು ನೋಡಿದಂಥ ಸಂಗೀತ ಸೊನ್ನೆ ಮಾಡ್ತಾಳೆ ರಾಮ್ಗೆ ನೋಡಿ ಅಂತ. ಹಾಗಾಗಿ ರಾಮ್ ಮತ್ತೆ ಹೇಳ್ತಾನೆ, ನಿನ್ನ ಮಾಡ್ಕೊಳ್ಳೋ ಅದೃಷ್ಟ ಅಜಿತ್ಗಿಲ್ಲ ಬಿಡಮ್ಮ, ನಿನಗಾಗಲಿ ಅಂಜನಾಗಾಗಲಿ ಅಜಿತನ ಮಾಡ್ಕೊಳ್ಳೋ ಅದೃಷ್ಟ ಇಲ್ಲ, ನಿಮ್ಮಿಬ್ಬರಿಗೂ ಕೂಡ ಒಳ್ಳೆ ಕಡೆ ಸಂಬಂಧ ನೋಡಿಬಿಟ್ಟು ಮದುವೆ ಮಾಡ್ತೀನಿ ಅಂತ ಹೇಳ್ತಾನೆ. ಆವಾಗ ದೇವಯಾನಿ ಅಲ್ಲೇ ಹೋಳ್ಗಣ್ಣಿಲೆ ನೋಡ್ತಾ ಇದ್ದಾಳೆ. ಶ್ರವಣ್ ಕೂಡ ಆಯಿತು ಮಾವ, ಯಾರು ಬೇಡ ಅಂತಾರೆ, ಅವಳು ಓಕೆ ಅಂದರೆ ಮಾಡೋಣಂತೆ, ಆದರೆ ನೀವು ಅಜಿತ್ ಮೇಲೆ ಕೈ ಮಾಡಬಾರ್ದಾಗಿತ್ತು, ತಂದೆ ಮಗನ ನಡುವೆ ಇದು ಭಾಳ ಗ್ಯಾಪ್ ಕೊಡಬೇಡಿ ಮಾವ, ಮಾತಾಡಬೇಡಿ ನೀವು ಅಜಿತ್ ಜೊತೆ ಅಂತ ಶ್ರವಣ್ ಹೇಳ್ತಾನೆ. ಆವಾಗ ರಾಮ್, ಇಲ್ಲ ನನಗೂ ಕೂಡ ಮಾತಾಡ್ಬೇಕು ಅನ್ನೋದಿದೆ, ಆದರೆ ಅವನು ಏನು ತಿಳ್ಕೊಳ್ಳದೆ ಅವನ ಹೆಂಡತಿ ಪರವಾಗಿ ಮಾತಾಡಿದ್ನಲ್ಲ, ಅದಕ್ಕೆ ಸ್ವಲ್ಪ ನನಗೂ ಕೂಡ ಸಿಟ್ಟು ಬಂದುಬಿಟ್ಟು, ಆದರೆ ನನಗೂ ಗಿಲ್ಟ್ ಕಾಡ್ತಾ ಇದೆ ಅಂತ ರಾಮ್ ಅವ್ರು ಹೇಳ್ತಾರೆ. ಈ ಕಡೆ ಬೆಳಕು ಹರಿಯುತ್ತೆ. ಅಜಿತ್ ಸ್ಟೇಷನ್ಗೆ ಹೋಗಕ್ಕೆ ರೆಡಿ ಆಗ್ತಾ ಇರ್ತಾನೆ. ಭೂಮಿನ ನೋಡ್ತಾನೆ, ಭೂಮಿ ರೂಮಲ್ಲೇ ಇರಲ್ಲ. ಹೀಗಾಗಿ ಒಳಗಡೆ ಏನು ಕಿಚನಲ್ಲಿ ಇದ್ದಾಳೆ ಏನೋ ಅಂತ ಭೂಮಿ ಭೂಮಿ ಅಂತ ಕೂಗ್ತಾ ಬರ್ತಾನೆ. ಆದರೆ ಅದೇ ಟೈಮ್ಗೆ ರಾಮ್ ಮತ್ತು ಶ್ರವಣ್ ಅವರು ವಾಕಿಂಗ್ ಮುಗಿಸ್ಕೊಂಡು ಬರ್ತಾರೆ. ಈ ನಮ್ಮ ಅಂಜನಾ ಮತ್ತು ಅಶ್ವಿನಿ ಕೂಡ ಬಂದು ಕೂಡ್ತಾರೆ. ಅಲ್ಲಮ್ಮ ಯಂಗ್ ಗರ್ಲ್ಸ್, ನೀವು ಯಾವಾಗಮ್ಮ ವಾಕಿಂಗ್ ಮಾಡೋದು, ಜಾಗಿಂಗ್ ಮಾಡೋದು ಅಂತ ಶ್ರವಣ್ ಅವ್ರು ಕೇಳ್ತಾರೆ. ಇಲ್ಲಮ್ಮ ನಾಳೆಯಿಂದ ಬರ್ತೀವಿ ಅಂತ. ಆವಾಗ ಸಂಗೀತ ಟೀ ತೊಗೊಂಡು ಬಂದು ಎಲ್ರಿಗೂ ಕೂಡ ಟೀನ ಸರ್ವ್ ಮಾಡ್ತಾಳೆ. ಅಕ್ಕ ಇವತ್ತು ಬಾವ ದಿನಕ್ಕಿಂತ 2 ಕಿಲೋಮೀಟ್ರ್ ಹೆಚ್ಚಿಗೆ ಓಡಿದಾರಕ್ಕ ಅಂತ ಭಾವನ ಕಾಲು ಎಳಿತಾ ಇದ್ದಾನೆ. ಅಜಿತ ತಾಯಿನೂ ಕೇಳ್ತಾನೆ, ಅಲ್ಲ ಅಮ್ಮ ಭೂಮಿ ಕಾಣ್ತಾ ಇಲ್ಲ ರೂಮಲ್ಲಿ, ಎಲ್ಲಿ ಹೋದ್ಲು ಅಂತ ಕೇಳ್ತಾನೆ. ಆದರೆ ಅವ್ರು ನೋಡಿಬಿಟ್ಟು ಇದನ್ನು ಕಂಟಿನ್ಯೂ ಮಾಡಿದರೆ ಮತ್ತೆ ಅವ್ರ ಬಾಯಿಗೆ ಸಿಗ್ತೀನಿ ಅಂತ ಹೊರಗಡೆ ಬಂದುಬಿಟ್ಟು ಹುಡುಕ್ತಾ ಇರ್ತಾನೆ. ಅದೇ ಟೈಮ್ಗೆ ಸತ್ಯನ ಬರ್ತಾನೆ. ಸತ್ಯನ ಕೇಳ್ತಾನೆ, ಸತ್ಯನ ಭೂಮಿ ಕಾಣ್ತಾ ಇಲ್ಲ, ನಿನ್ನೆ ಈ ರೀತಿ ಆಯಿತು ರೂಮಲ್ಲಿ, ನಾನು ಈ ರೀತಿ ಮಾತಾಡಿದೆ, ಆದರೆ ಅವಳು ಬೇರೆಯೇ ತಿಳ್ಕೊಂಡ್ಬಿಟ್ಟು ಎಲ್ಲೋ ಹೋಗಿದ್ದಾಳೆ, ಬರ್ತಾ ಇಲ್ಲ ಅಂದಾಗ ಕಾಲ್ ಮಾಡು ಅಜಿತ ಅಂತ ಸತ್ಯ ಹೇಳ್ತಾರೆ. ಆದರೆ ಅಜಿತ ಕಾಲ್ ಮಾಡಿದರೂ ಕೂಡ ಭೂಮಿ ಕಾಲನ್ನು ಪಿಕ್ ಮಾಡ್ತಾ ಇಲ್ಲ. ಈ ಕಡೆ ಸತ್ಯನೂ ಮತ್ತೆ ಕಾಲ್ ಮಾಡಿ ನೋಡ್ತಾನೆ, ಅವನದು ಕೂಡ ಪಿಕ್ ಮಾಡಲ್ಲ ಅವಳು. ನಂತರ ಒಳಗಡೆ ಬಂದ್ಬಿಟ್ಟು, ಅಮ್ಮ ಭೂಮಿಗೆ ಯಾಕೋ not reachable ಬರ್ತಾ ಇದೆ, ನಿನ್ನ ಫೋನಲ್ಲಾದರೂ ಕಾಲ್ ಮಾಡಿಕೊಡಮ್ಮ ಅಂತ ಹೇಳಿ ಸಂಗೀತನ ಕಡೆ ಭೂಮಿಗೆ ಕಾಲ್ ಮಾಡಿಸ್ತಾನೆ ಅಜಿತ. ಆದ್ರೆ ಈ ಅಪ್ಪುಗೆ ಅನುಮಾನ ಅಲ್ಲ, ಅಲ್ಲೇ ಸತ್ಯ ನನ್ನ ಫೋನಿದೆ, ಅವನ ಫೋನಲ್ಲೇ ಮಾಡೋದು ಬಿಟ್ಟು ಅಮ್ಮನ ಫೋನಲ್ಲೇ ಯಾಕೆ ಅವ್ನು ಕಾಲ್ ಮಾಡೋಕ್ಕೆ ಹೇಳ್ತಾ ಇದ್ದಾನೆ, ಏನಾದರೂ ಸಮಸ್ಯೆ ಆಗಿದೆನಾ ಅಂತ ಅವಳು ಅನ್ಕೋತಾ ಇದ್ದಾಳೆ. ಎಲ್ಲರೂ ಕೂಡ ಅವ್ರನ್ನ ಅಬ್ಸರ್ವ್ ಮಾಡ್ತಾರೆ. ಆದರೆ ಸಂಗೀತ ಸೊಸೆಗೆ ಕಾಲ್ ಮಾಡಿದ್ರಾತು, ಎಲ್ಲಿ ಹೋಗಿದ್ದಾಳೆ ನೋಡೋಣ ತಡಿಯೋ ಅಜಿತ ಅಂತ ಹೇಳಿ ಕಾಲನ್ನು ಮಾಡ್ತಾಳೆ. ಭೂಮಿ ನೋಡಿದರೆ ದೇವಸ್ಥಾನದಲ್ಲಿ ತುಂಬ ಮನಸ್ಸಿಗೆ ನೋವು ಮಾಡ್ಕೊಂಡು ಕುಂತಿರ್ತಾಳೆ.
ಫೋನ್ ಬರುತ್ತೆ. ಅದನ್ನು ನೋಡಿಬಿಟ್ಟು ಅಯ್ಯೋ ಅತ್ತೆ ಕಾಲ್ ಮಾಡಿದಾರಲ್ಲ ಪಾಪ, ಅವ್ರಿಗೆ ಹೇಳದೆ ಬಂದೆ ನಾನು, ಗಾಬರಿ ಆಗಿದ್ದಾರೋ ಏನೋ ಅಂತ ಕಾಲ್ ಪಿಕ್ ಮಾಡಿ, ಅತ್ತೆ ನಾ ಇಲ್ಲೇ ನಮ್ಮ ಮನೆ ಪಕ್ಕದಲ್ಲಿರೋ ದೇವಸ್ಥಾನಕ್ಕೆ ಬಂದಿದ್ದೀನಿ ಅತ್ತೆ, ನಿಮಗೆ ಹೇಳಬೇಕಂದೆ ನೀವು ಕಾಣಲಿಲ್ಲ ಅತ್ತೆ ನಾನು ಬರೋ ಟೈಮಲ್ಲಿ, ಅದಕ್ಕೆ ಬಂದುಬಿಟ್ಟೆ ಅಂತ ಹೇಳ್ತಾಳೆ. ಆದ್ರೆ ಅದನ್ನು ಕೇಳಿಸ್ಕೊಂಡಿದ್ದು ಅಜಿತ ತುಂಬಾ ಖುಷಿ ಆಗ್ತಾನೆ. ಅಯ್ಯೋ ಇಲ್ಲೇ ಪಕ್ಕದ ದೇವಸ್ಥಾನದಲ್ಲಿದ್ದಾಳೆ ಇವಳು, ಹೋಗಿ ಮೀಟ್ ಮಾಡಿ ಬಂದ್ರೆ ಆಯ್ತು, ನಾನು ಅವಳಿಗೆ ತಿಳುವಳಿಕೆ ಹೇಳ್ತೇನೆ, ನಾನು ಹೇಳಿದ್ದು ಬೇರೆ ರೀತಿ, ಅವಳು ತಿಳ್ಕೊಂಡಿದ್ದು ಬೇರೆ ಅಂತ ಅಜಿತ ದೇವಸ್ಥಾನಕ್ಕೆ ಬಂದು ಆಕೆಗೆ ತಿಳಿ ಹೇಳ್ತಾನೆ. ಆದರೆ ಭೂಮಿ ನೋಡಿದರೆ ತುಂಬಾ ಕೋಪಗೊಂಡಿದ್ದಾಳೆ. ಇಬ್ಬರು ಕೂಡ ಕೋಪವನ್ನು ಮರೆತು ಒಂದಾಗ್ತಾರಾ ಇಲ್ವಾ, ನಾಳೆ ಸಂಚಿಕೆಯಲ್ಲಿ ನೋಡೋಣ. Thank you.